ಮೂರು.
ಮೂರು ಬಂದಿದೆ.
ಹ್ಞೂ.
ಸೊ ಅಂದರೆ ನಿಮ್ಮ ದೈವಗಳು ಇವಾಗ ಕರೆದ್ರೂ ಬಂದಿಲ್ಲ.
ಇಲ್ಲ,
ಸೊ ಅದು ಬಿಟ್ಟು ಗಂಡು ದೇವ್ರು ಯಾವುದಾದ್ರೂ ಇದೆಯಾ?
ಗಂಡದವ್ರಿಲ್ಲ ಗುರುಗಳೇ.
ಸೊ ಆಯ್ತು, ಆ ಅಮ್ಮನ ಏನೇ ತಪ್ಪುಗಳಿದ್ರೂ ಪಟ್ಟಕ್ಕೆ ಬಾರಮ್ಮ ಅಂತ ಕರೀರಿ. ನೀವು ಯಾವುದೇ ಒಬ್ಬ ವ್ಯಕ್ತಿ ಬಂದ್ರೂ ಸೇಮ್ ಟು ಸೇಮ್ ನೋಡಬೇಕು, ಅರ್ಥ ಆಯ್ತಾ?
ಹಾಂ, ಸರಿ ಗುರುಗಳೇ.
ಹಾಂ,
ಬಂತು ಗುರುಗಳೇ, ಐದು.
ಐದು ಬಂದಿದೆ. ಸೊ ಐದು ಅಂತ ಬಂದಾಗ ಇಲ್ಲಿ ದೈವ ನಿಮಗೆ ಈಗ ಆಹ್ವಾನ ಆಗಿದೆ.
ಹ್ಞೂ, ಸರಿ.
ಸೊ ಇವಾಗ ಏನೇ ತಪ್ಪುಗಳು ನಮ್ಮವಾಗಿದ್ರೂ ಕ್ಷಮೆ ಇರಲಿ ಅಂತ ಕೇಳಿದಾಗ ಬಂದಿರೋದ್ರಿಂದ ಈಗ ನಿಮ್ಮದು ಏನೇ ಸಮಸ್ಯೆಗಳಿದ್ರೂ ಈಗ ದೈವದ ಹತ್ರ ಪ್ರಶ್ನೆಗಳಲ್ಲಿ ಇಡಬೇಕಾಗತ್ತೆ, ಅರ್ಥ ಆಯ್ತಾ?
ಹೌದು ಹೌದು, ಸರಿ ಗುರು.
ಈಗ ನಾನು ಈ ಕವಡೆ ಶಾಸ್ತ್ರವನ್ನು ನಿನ್ನ ಕ್ಷೇತ್ರದಲ್ಲಿ ಮಾಡೋದ್ರಿಂದ ನನಗೆ ಜಯ ಆಗತ್ತಾ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಬಿಡಿ. ಎಷ್ಟು ಬಂದಿದೆ?
ಐದು
ಅರ್ಥ ಏನು?
ಆಗುತ್ತೆ ಅಂತಂದೆ.
ಸೊ ಅಂತಂದರೆ ನಾನು ಆ ಹೆಸರು ಮೇಲೆ ಮಾಡಲೇಬೇಕು ಅಂತಂದರೆ ಅಲ್ಲಿ ಸಿದ್ಧಿ ಆಗುತ್ತೆ, ನಿಜ ಒಪ್ಕೊಳ್ಳೋಣ. ಆದರೆ ಅದನ್ನು ಹೆಸರು ಈಗ ಒಂದು ನೇಮ್ ಮಡಗಬೇಕು, ಯಾವುದ್ರ ಮೇಲಿಂದ ಮಡಗ್ತೀರಾ?
ಹಾಂ ಹಾಂ,
ಸೊ ಅದನ್ನು ಕೇಳಿ, ನಿನ್ನ ಹೆಸರು ಮೇಲೆ ಮಡಗಬೇಕಾ ಅಥವಾ ನಮ್ಮ ಕುಲದೈವ ಅಂತ ಏನಿದೆಯಲ್ಲ ಅದ್ರ ಮೇಲೆ ಮಡಗಬೇಕಾ ಕೇಳಿ.
ಐದು.
ಏನಂತ ನೆನೆಸ್ಕೊಂಡ್ಬಿಟ್ರಿ?
ನಿನ್ನ ಹೆಸರು ಇಟ್ಟು ನಾವು ಪ್ರಾರಂಭ ಮಾಡುವಂಥದ್ದ ಅಂತಂದು ಅದಕ್ಕೊಂದು ಹೆಸರು.
ಸೊ ಅದಕ್ಕೆ ಹೆಸ್ರಿಗೆ ಸೊ ಇವಾಗ ಎಸ್ ಅಂತ ಕೊಟ್ಟಿದ್ದಾರೆ.
ಹೌದು ಗುರು, ಹೌದು.
ಈಗ ನಾವು ಈ ತಿಂಗಳಲ್ಲಿ ಶುರು ಮಾಡ್ಬೋದಾ ಅಂತ ಕೇಳಿ. ಈ ತಿಂಗಳಲ್ಲಿ ನಾವು ಕವಡೆ ಶಾಸ್ತ್ರವನ್ನು ಮಾಡ್ಬೋದಾ
ಏಳು.
ಅಂದರೆ ಏನರ್ಥ?
ರಾಂಗ್, ಇಲ್ಲ ಬೇಡ ಅಂತಂದು.
ಸೊ ಅಂತಂದರೆ ಈ ತಿಂಗಳು ಅಷ್ಟೊಂದು ಶ್ರೇಯಸ್ಸಾಗಿಲ್ಲ.
ಹಾಂ, ಸರಿ ಗುರುಗಳೇ.
ಸೊ ಅಮಾವಾಸ್ಯೆಯ ನಂತರ ಮಾಡ್ಬೋದಾ? ಯಾಕೆಂದರೆ ಅಮಾವಾಸ್ಯೆ ಕಳೀತಿದ್ದಂಗೆ ಆಷಾಢ ಬಂದ್ಬಿಡುತ್ತೆ.
ಹೌದು ಹೌದು.
ಸೊ ಅದಾದಮೇಲೆ ಕೇ ಹೇಳ್ಬೋದಾ ಅಂತ ಕೇಳಿ ನೋಡಿ. ಒಂದು ಪ್ರಶ್ನೆಯಲ್ಲಿ ಇಷ್ಟೊಂದೆಲ್ಲ ಉತ್ತರಗಳು ಬೇಕು, ಸುಮ್ಮನೆ ಯಾವುದ್ಯಾವುದೋ ಪ್ರಶ್ನೆಗಳು ಅಂತೂ ಬರೋದಿಲ್ಲ.
ನಾಲ್ಕು ಗುರುಗಳೇ.
ಅಂದರೆ ನೀವು ಆಷಾಢ ಕಳೆದ ಮೇಲೆ ಮಾಡಬೇಕಾಗತ್ತೆ,
ಹಾಂ, ಶ್ರಾವಣದಲ್ಲಿ.
ಶ್ರಾವಣ ಹತ್ತತ್ರ ಮಾಡಬೇಕಾಗತ್ತೆ. ಇದು ಏನಂತಕ್ಕೆ ನಿಮ್ಗೆ ಹೇಳ್ದು ಅಂತಂದರೆ, ಯಾವುದೇ ಒಂದು ವಿಚಾರಗಳನ್ನು ನೀವು ನೋಡಬೇಕು ಅಂತಂದಾಗ್ಲೂ ಇಷ್ಟೊಂದು ಎಲ್ಲರಿಗೂ ಕಂಪಲ್ಸರಿ ಚೆಕ್ ಮಾಡಬೇಕು.
ಹ್ಞೂ
ಒಂದು ಅಂತಲ್ಲ, ಎಲ್ಲದಕ್ಕೂ ಚೆಕ್ ಮಾಡ್ಬೇಕು ನೀವು.
ಸರಿ ಗುರುಗಳೇ.
ಪ್ರತಿಯೊಂದನ್ನು ಚೆಕ್ ಮಾಡಿದಾಗ್ಲೇ ಅದ್ರ ಬಗ್ಗೆ ಗೊತ್ತಾಗೋದು. ಈಗ ನೋಡಿ, ಯಾವ ಹೆಸ್ರ ಮೇಲೆ ಇಡಬೇಕು, ಯಾವ ತಿಂಗಳಿಂದ ಪ್ರಾರಂಭ ಮಾಡಬೇಕು ಅಂತ.
ಹೌದು.
ಸೊ ಶ್ರಾವಣದಲ್ಲಿ ನಾವು ಶುರು ಮಾಡಿದ್ರೆ ಒಳ್ಳೆಯದಾಗತ್ತಾ ಕೇಳಬೇಕು. ದೇವರಲ್ಲಿ ಪ್ರಶ್ನೆಯನ್ನು ಮಾಡಿದಾಗ ಕವಡೆಯಲ್ಲಿ ಬರ್ತಕ್ಕಂಥದ್ದು ಖಂಡಿತವಾಗಿಯೂ ಜಯ ಆಗ್ತದೆ.
ಹ್ಞೂ ಮತ್ತೆ ಏಳು.
ಏಳು ಅಂತ ಬಂದಾಗ ಈಗ ಸದ್ಯಕ್ಕೆ ಉತ್ತಮವಾಗಿರೋದಿಲ್ಲ.
ಹ್ಞೂ.
ಅರ್ಥ ಆಯ್ತಾ? ಉತ್ತಮ.